ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಚುರುಮರಿ ಯಂತ್ರ ಮಾಡುವಂತಹ ವಡೆಯ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ ಎಷ್ಟು ಗರಿಗರಿಯಾಗಿ ಬಂದಿವೆ ವಡೆ ಎಂದು. ಮೊದಲಿಗೆ ನಾನು ಒಂದು 3 ಗ್ಲಾಸಿನಷ್ಟು ಚುರುಮರಿಯನ್ನು ತೆಗೆದುಕೊಂಡಿದ್ದೇನೆ. ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಟುಕೊಂಡಿದ್ದೇನೆ. ಆ ನೀರಿನಲ್ಲಿ ಆ ಚುರುಮರಿಯನ್ನು ಸ್ವಚ್ಛವಾಗಿ ತೊಳೆದುಕೊಳ್ಳೋಣ. ಸ್ವಚ್ಛವಾಗಿ ತೊಳೆದಂತಹ ಚುರುಮರಿಯನ್ನು ನೀಟಾಗಿ ಹಿಂಡಿ ಮತ್ತೊಂದು ಪಾತ್ರೆಯಲ್ಲಿ ತೆಗೆದಿಟ್ಟುಕೊಳ್ಳೋಣ. ನೋಡಿ, ನಾನೊಂದೆರಡು ನಿಮಿಷ ನೆನೆಯಲು ಬಿಟ್ಟಿದ್ದೆ. ಇಲ್ಲಿ ಈ ರೀತಿಯಾಗಿ ಜರಡಿ ಒಳಗೆ ಹಿಡಿದ್ರೆ ಸರಿ ಹೋಗೋದಿಲ್ಲ. ಈ ರೀತಿಯಾಗಿ ಕೈಯಲ್ಲಿನೇ ಹಿಂಡಿಬಿಟ್ಟು ತೆಗೆದಿಟ್ಕೊಳ್ಬೇಕು. ಸ್ವಲ್ಪ ಕೂಡ ನೀರು ಇರುವುದು ಬೇಡ. ನಂತರ ಈ ಹಿಂಡಿಟ್ಟುಕೊಂಡಂತಹ ಚುರುಮರಿಯನ್ನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಿಕೊಳ್ಳೋಣ. ನೋಡಿ, ನಾನೀಗ ಇದನ್ನು ಮಿಕ್ಸಿ ಮಾಡ್ಕೊಳ್ತೇನೆ. ನೋಡಿ, ಈ ಥರ ಬರಬೇಕಿದು. ಎಲ್ಲವನ್ನು ಇದೇ ರೀತಿಯಾಗಿ ಮಿಕ್ಸಿಯಲ್ಲಿ ಮಾಡಿಟ್ಟುಕೊಂಡಂತಹ ಚುರುಮರಿಯನ್ನು ಇದಕ್ಕೆ ಒಂದೊಂದಾಗಿ ಎಲ್ಲ ವಸ್ತುಗಳನ್ನು ಹಾಕುತ್ತಿದ್ದೇನೆ. ಮೊದಲಿಗೆ ಜೀರಿಗೆಯನ್ನು ಹಾಕುತ್ತಿದ್ದೇನೆ. ಸ್ವಲ್ಪ ಜೀರಿಗೆ ಅಥವಾ ಜೀರಿಗೆ ಪುಡಿ ಇದ್ರೂ ನಡೆಯುತ್ತೆ ಹಾಕಲಿಕ್ಕೆ. ಹಸಿಮೆಣಸಿನಕಾಯಿ, ಈರುಳ್ಳಿ, ಇಲ್ಲಿ ನಾನು ಸಣ್ಣ ರವೆಯನ್ನು ತೆಗೆದುಕೊಂಡಿದ್ದೇನೆ. ಸಣ್ಣ ರವೆಯನ್ನು ಕೂಡ ಒಂದು 2 ಸ್ಪೂನನ್ನು ಹಾಕಿದೆ. ನಂತರ ಅಕ್ಕಿ ಹಿಟ್ಟನ್ನು ಕೂಡ ಒಂದು 2 ಸ್ಪೂನನ್ನು ಹಾಕ್ತಾಯಿದ್ದೀನಿ. ನಂತರ ಕರಿಬೇವನ್ನು ಹಾಕ್ತಾಯಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೇನೆ. ನಂತರ ನೀಟಾಗಿ ಇದನ್ನು ಚಮಚದಲ್ಲಿ ಅಥವಾ ಸೌಟಲ್ಲಿ ಕಲಸಿದರೆ ಅದು ಸರಿ ಹೋಗೋದಿಲ್ಲ. ಕೈಯಲ್ಲಿನೇ ಹೇಗೆ ರೊಟ್ಟಿ ತಟ್ಕೋತೀವಲ್ಲ ಆ ರೀತಿಯಾಗಿ ನಾದ್ಕೋತೀವಲ್ಲ ಆ ರೀತಿಯಾಗಿ ನಾದ್ಕೋಬೇಕು. ಸ್ವಲ್ಪ ಎಣ್ಣೆಯನ್ನು ಮತ್ತು ಸ್ವಲ್ಪ ನೀರನ್ನು ಕೂಡ ನಾವೇನು ಮಾಡ್ಬೋದು, ಹಾಕ್ಕೋಬೋದು. ಸ್ವಲ್ಪ ಪ್ರಮಾಣ, ಭಾಳ ಅಲ್ಲ. ಹಾಕಿ ನೀಟಾಗಿ ಅದನ್ನು ನಾದ್ಕೋಬೇಕು. ನಂತರ ಕೈಯಲ್ಲಿ ಒಂಚೂರು ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ರೀತಿಯಾಗಿ ರೌಂಡ್ ರೌಂಡ್ ಮಾಡಿ ಯಾವ ರೀತಿ ವಡೆಯನ್ನು ಮಾಡ್ತೀವಲ್ಲ ಆ ವಡೆ ಆಕಾರದೊಳಗೆ ರೆಡಿ ಮಾಡಿ ಇಟ್ಟುಕೊಳ್ಳೋಣ. ಮುಂಚೆ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ನಾವು ಇದನ್ನು ಡೀಪ್ ಫ್ರೈ ಮಾಡೋಣ. ನೋಡಿ, ಎಣ್ಣೆ ಒಂದು ಕಡಾಯಿಯಲ್ಲಿ ನಾನು ಎಣ್ಣೆನ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆಯಲ್ಲ ಅಂತ ನೋಡಿದೆ, ಈಗ ಕಾದಿದೆ. ಈಗ ಮಾಡಿಟ್ಟುಕೊಂಡಂತಹ ವಡೆಯನ್ನು ಒಂದೊಂದಾಗಿ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಬ್ರೌನ್ ಬಂದರೆ ಸಾಕು, ಬೆಂದಿರುತ್ತೆ. ಅಕ್ಕಿ ಹಿಟ್ಟು ಮತ್ತು ರವೆಯನ್ನು ಹಾಕೋದ್ರಿಂದ ಅದು ಪೂರ್ತಿ ಗರಿ ಗರಿಯಾಗಿಯೂ ಬರುತ್ತೆ ಮತ್ತು ಎಣ್ಣೆಯನ್ನು ಕೂಡ ಅದೇನು ಮಾಡೋದಿಲ್ಲ, ಹಿಡ್ಕೊಳ್ಳೋದಿಲ್ಲ. ತಿನ್ನಲು ಕೂಡ ಬಹಳ ರುಚಿಯಾಗಿರುತ್ತೆ. ಯಾವಾಗ ನಮಗೆ ವಡೆ ತಿನ್ಬೇಕನ್ಸುತ್ತೋ ಆ ಟೈಮಲ್ಲಿ ದಿಢೀರಾಗಿ ಮಾಡ್ಕೋಬೋದು ಇದನ್ನು. ಯಾವುದೇ ಬೇಳೆಗಳನ್ನು ನೆನೆಸ್ಬೇಕು, ಮಾಡಬೇಕು ಅಂತ ಏನೂ ಇಲ್ಲ. ಇದೇ ಪ್ರೊಸೀಜರ್ ಒಳಗೆ ನಾವು ಅವಲಕ್ಕಿ ಕೂಡ ಮಾಡ್ಕೋಬೋದು. ಇದೇ ಮೆಥಡ್ ಒಳಗೆ ಅವಲಕ್ಕಿಯನ್ನು ಕೂಡ ನೆನೆಸ್ಬಿಟ್ಟು ಮಿಕ್ಸಿಯಲ್ಲಿ ಹಾಕಿ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿನೂ ಮಾಡ್ಕೋಬೋದು. ಬೇಕಂದರೆ ಸ್ವಲ್ಪ ಕಾಯಿ ತುರಿ ಕೂಡ ಹಾಕೋಬೋದು. ನೀವು ಇದನ್ನು ಸಾಸ್ ಅಥವಾ ಚಟ್ನಿ ಜೊತೆ ಕೂಡ ಸವಿಬೋದು. ನಾವು ಟೀ ಜೊತೆ ಚೆನ್ನಾಗಿ ಅನಿಸುತ್ತೆ. ಟೀ ಜೊತೆ ಕೂಡ ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ಮತ್ತು ತಿನ್ನಲು ಕೂಡ ಬಹಳ ರುಚಿಯಾಗಿದೆ. ನಿಮಗೆ ಇಷ್ಟವಾದರೆ ಒನ್ ಟೈಮ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.